ಸುದ್ದಿಗಾಗಿ ಸಿದ್ದು ನ್ಯೂಸ್.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್ ಅವಟಗೇರಿ. ಇತ್ತೀಚೆಗೆ ಸುಡುಗಾಡು ಸಿದ್ದ ಸಮುದಾಯದ ಒಂದೇ ಕುಟುಂಬದ ಮೂರು ಜನ ಅಚಾನಕ್ಕಾಗಿ ಕಾಲುವೆಗೆ ಬಿದ್ದು ಮರಣ ಹೊಂದಿದ ಸಂಬಂಧ ಸ್ಥಳೀಯ ಶಾಸಕ ಕೆಎಸ್ಡಿಎಲ್ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅವರು ಕುಟುಂಬಕ್ಕೆ ಸಾಂತ್ವನ ಹೇಳಿ ಮಾತನಾಡಿದರು. ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಆದಷ್ಟು ಬೇಗ ಈ ಸಂತ್ರಸ್ತ ಕುಟುಂಬಕ್ಕೆ ಪರಿಹಾರ ಕೊಡಿಸುವುದಾಗಿ ಭರವಸೆ ನೀಡಿದರು.
11/11 ಒಬ್ಬ ವಿದ್ಯಾರ್ಥಿನಿ, ಆಕೆ ಇಲ್ಲಿ ಕೆನಲ್ನಲ್ಲಿ ಬಟ್ಟೆ ತೊಳಿಕಂತ ಹೋದಂಥ ಸಂದರ್ಭದಲ್ಲಿ ಕಾಲು ಜಾರಿ ನೀರಲ್ಲಿ ಮುಳುಗಿದಳ. ಆಕೆಯನ್ನು ನೋಡಿ ಅಲ್ಲಿರುವಂಥ ಇಬ್ಬರು ಹುಡುಗರು ಆಕೆಯನ್ನು ಉಳಿಸ್ಬೇಕು ಅಂತ ಒಬ್ಬ ಈಸ್ ಬರುವಂಥ ಹುಡುಗ ಅದರಲ್ಲಿ ಬಚಾಸ ಆಕೆನ ರಕ್ಷಣೆ ಮಾಡಬೇಕು ಅಂತ ಪ್ರಯತ್ನ ಮಾಡಿದಾನೆ. ಅವನ ಸಾಧ್ಯ ಆಗಿಲ್ಲ. ಅವನು ಕೂಡ ಮುಳುಗ್ತಾ ಇದ್ದಾನೆ ಅಂತ ತಿಳ್ಕೊಂಡು ಮತ್ತೊಬ್ಬ ನಿಂತಂಥ ಹುಡುಗ ಕೂಡ ಒಂದು ಅಲ್ಲಿ ಮೇಲಿರ್ತಕ್ಕಂಥ ಸೀರೆಯನ್ನು ಒಗೆದು ಅವ್ರ ಕೈಯಲ್ಲಿ ಕೊಡುವಂಥ ಪ್ರಯತ್ನ ಮಾಡ್ಯಾನ. ಆ ಸೀರೆ ಜೊತೆ ಅವನು ಹೋಗ್ಬಿಟ್ಟಿದ್ದಾನೆ. ಸೊ ಮೂರು ಜನ ಇಲ್ಲಿ ಕೆನಾಲ್ನಲ್ಲಿ ಬಿದ್ದು ಸಾವನ್ನು ಅಪ್ಪಿದ್ದಾರೆ. ಇವತ್ತು ಅವ್ರ ಮನೆಗೆ ಸಾಂತ್ವನ ಹೇಳಲಿಕ್ಕೆ ಬಂದಿದ್ದೆ. ಇವರು ಅಲಮರಿ ಅಂದರೆ ಕಾಡಿಸಿದ್ರು ಜನಾಂಗ ಸೇರಿದಂಥವ್ರು, ಟ್ರೈಬಲ್ಸ್ ಇವರು. ಸೊ ಹೀಗೆ ನಮ್ಮ ರೆವೆನ್ಯೂ ಇದರಲ್ಲಿ ಪ್ರೊವಿಷನ್ಸ್ ಏನೂ ಇಲ್ಲ ಅನ್ನುವಂಥದ್ದು ತಹಸೀಲ್ದಾರ್ ಮೇಡಮ್ ಹೇಳ್ತಾ ಇದ್ದಾರೆ. ಅದಕ್ಕೆ ಮುಖ್ಯಮಂತ್ರಿಯ ಪರಿಹಾರ ನಿಧಿಯಿಂದ ಅವರಿಗೆ ವಿಶೇಷವಾದ ಅನುದಾನವನ್ನು ಅವರಿಗೆ ಸತ್ತವರಿಗೆ ಕೊಡಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ ಅನ್ನುವಂಥ ಆಶ್ವಾಸನೆ ಕೊಟ್ಟಿದ್ದೇನೆ. ಅದರ ಜೊತೆಯಾಗಿ ಸರ್ಕಾರದ ಏನು ಸೌಲಭ್ಯಗಳು ಬರ್ತವೆ ಆ ಸೌಲಭ್ಯಗಳನ್ನು ಕೂಡ ಕೊಡಿಸಿ ಅವರ ಪರಿವಾರಕ್ಕೆ ಒಂದು ಆಧಾರ ಆಗ್ತಕ್ಕಂಥ ರೀತಿಯಲ್ಲಿ ಮಾಡಲಿಕ್ಕೆ ಒಂದು ಆಲೋಚನೆಯನ್ನು ಮಾಡಿದ್ದೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ.
ಕರ್ನಾಟಕ ರಾಜ್ಯ ಅಲೆಮಾರಿ ಬುಡಕಟ್ಟು ಮಹಾಸಭಾ ಯಾದಗಿರಿ ಜಿಲ್ಲಾ ಅಧ್ಯಕ್ಷರು ಹಾಗೂ ಅಲೆಮಾರಿ ಸುಡುಗಾಡು ಸಿದ್ಧ ಮಹಾಸಭಾ ರಾಜ್ಯ ಉಪಾಧ್ಯಕ್ಷರಾದ ರಾಜು ಮಾಲೂರ್ ಮಾತನಾಡಿದರು.
ಆಸ್ತಿ ಇಲ್ಲ ಸರ್, ಈ ಬಿದ್ದು ಮನೆಗಳದಾಗ ಅದಾರ. ಪರಿಸ್ಥಿತಿ ಭಾಳ ಗಂಭೀರ ಅದ. ಅಲೆಮಾರಿ ತಾವು ಶಾಸಕರಿದ್ರಿ, ದಯಮಾಡಿ ಈ ಬಡವ್ರ ಕುಟುಂಬಕ್ಕೆ ತಾವು ಸಹಕಾರ ಮಾಡಿದ್ರೆ ಅವ್ರು ಏನನ್ನ ಬದುಕಕ್ಕೆ ಒಂದು ಸಾಧ್ಯ ಆಗ್ತದೆ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ತಹಸೀಲ್ದಾರ್ ಕೀರ್ತಿ ಚಾಲಕ್, ಸಿಪಿಐ ಮೊಹಮ್ಮದ್ ಫಸಿವುದ್ದೀನ್, ಪವನ್ ತಳವಾರ್ ಇನ್ನಿತರರು ಉಪಸ್ಥಿತರಿದ್ದರು.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.